ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujari stories YouTube channel. S ಹೌದು, ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ಹೆಸರಾಂತ ನಟಿ sanjana galrani ಅವರ ಕುರಿತಾಗಿದೆ. ಎಸ್ ಹೌದು, ತೆಲುಗು bigg boss season ಒಂಬತ್ತು ಶೋನಲ್ಲಿ ಜೋರಾಯ್ತು ಕನ್ನಡದ ನಟಿ sanjana galrani ಅವರ ಹವಾ. ಎಸ್ ಹೌದು, ತೆಲುಗು bigg boss ಶೋನಲ್ಲಿ ಕರ್ನಾಟಕ ಮೂಲದ ಸೆಲೆಬ್ರಿಟಿಗಳು ಸ್ಪರ್ಧಿಸುವುದು ಕಾಮನ್ ಆಗಿದೆ. ಇದೀಗ bigg boss Telugu season ಒಂಬತ್ತು ರಿಯಾಲಿಟಿ ಶೋನಲ್ಲಿ ಕರುನಾಡ ಮೂಲದ ಸ್ಪರ್ಧಿಗಳಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ನಟಿ sanjana galrani ಅವರು ಈ ಶೋಗೆ ಹೋಗಿರುವುದು ಅಚ್ಚರಿಯನ್ನು ಮೂಡಿಸಿತ್ತು. ಸದ್ಯ ಸಂಜನಾ ಅವರು ತೆಲುಗು bigg boss season ಒಂಬತ್ತು ಶೋನಲ್ಲಿ ಮಿಂಚುತ್ತಿದ್ದಾರೆ. ಎಸ್ ಹೌದು, ಅಕ್ಕಿನೇನಿ ನಾಗಾರ್ಜುನ್ ನೇತೃತ್ವದ ಬಿಗ್ ಬಾಸ್ ತೆಲುಗು ಸೀಸನ್ ಒಂಬತ್ತು reality show Bigg Boss Telugu season ಒಂಬತ್ತು ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿಯಾಗಿರುವ ಕನ್ನಡದ ನಟಿ sanjana galrani ಅವರು ಬಿಗ್ ಬಾಸ್ ಶೋನಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ sanjana galrani ಅವರ ಹವಾ. ಎಸ್ ಹೌದು, ಅಕ್ಕಿನೇನಿ ನಾಗಾರ್ಜುನ ಸಾರಥ್ಯದ ತೆಲುಗು ಬಿಗ್ ಬಾಸ್ ಶೋನಲ್ಲಿ ಕನ್ನಡ ನಟಿ sanjana galrani ಅವರು ಎಂಟ್ರಿ ಕೊಟ್ಟಾಗಲೇ ಭಾರಿ ಅಚ್ಚರಿ ಉಂಟಾಗಿತ್ತು. ಯಾಕೆಂದರೆ ಕೆಲ ತಿಂಗಳ ಹಿಂದೆಯಷ್ಟೇ ಅವರು ಎರಡನೇ ಮಗುವಿಗೆ ಜನ್ಮ ನೀಡಿದರು sanjana galrani ಅವರು. ಇದೀಗ ತಮ್ಮ ನಾಲ್ಕು ತಿಂಗಳ ಮಗುವನ್ನು ಬಿಟ್ಟು ಬಿಗ್ ಬಾಸ್ ಶೋಗೆ ಸಂಜನಾ ಹೋಗಿದ್ದಾರೆ. ಎಸ್ ಹೌದು, ಸದ್ಯ ಅವರು ತೆಲುಗು ಬಿಗ್ ಬಾಸ್ ಶೋನಲ್ಲಿ ದಿನದಿಂದ ದಿನಕ್ಕೆ ತಮ್ಮ ಹವಾ ಹೆಚ್ಚಿಸಿಕೊಳ್ಳುತ್ತಿದ್ದಾರೆ. ಸ್ಟ್ರಾಂಗ್ ಸ್ಪರ್ಧಿಯಾಗಿ ಹೊರಹೊಮ್ಮುತ್ತಿದ್ದಾರೆ sanjana galrani ಅವರು. ಬಿಗ್ ಬಾಸ್ ಮನೆಯಲ್ಲಿ ಹಿಡಿತ ಸಾಧಿಸಿರುವ sanjana galrani. Bigg Boss ಮನೆಗೆ ಕಾಲಿಟ್ಟ ಆರಂಭದಲ್ಲಿ sanjana galrani ಬಹಳ ದಿನ ಶೋನಲ್ಲಿ ಇರುವುದಿಲ್ಲ ಎನ್ನಲಾಗಿತ್ತು. ಆದರೆ ಕೆಲ ದಿನಗಳು ಕಳೆಯುವುದರೊಳಗೆ ಸಂಪೂರ್ಣ ಚಿತ್ರಣವನ್ನೇ ಬದಲಾಯಿಸಿದ್ದಾರೆ sanjana galrani ಅವರು. ಅವರೀಗ ಮನೆಯೊಳಗಿನ ಸ್ಟ್ರಾಂಗ್ ಸ್ಪರ್ಧಿಯಾಗುವತ್ತ ಮುನ್ನಡೆದಿದ್ದಾರೆ. ಮೊದಲ ವಾರವೇ ಮನೆಯ ಕ್ಯಾಪ್ಟನ್ ಆಗಿ ಶೋ ಮೇಲೆ ಹಿಡಿತ ಸಾಧಿಸಿರುವ sanjana galrani ಅವರು ಪ್ರಬಲ ಸ್ಪರ್ಧೆ ನೀಡುತ್ತಿದ್ದಾರೆ. ಈವರೆಗೂ ಮೂರು ಎಲಿಮಿನೇಷನ್ ನಡೆದಿವೆ. ಆದರೆ ಸಂಜನಾ ಎಲಿಮಿನೇಷನ್ ಸಮೀಪಕ್ಕೂ ಸುಳಿದಿಲ್ಲ. ಎಸ್ ಹೌದು, ನಾಗಾರ್ಜುನ ಕಡೆಯಿಂದ ಮೆಚ್ಚುಗೆಗೆ ಪಾತ್ರರಾದ sanjana galrani ಅವರು ಎಸ್ ತಮ್ಮ ಮನದ ಮಾತುಗಳನ್ನು ಹೇಳುವುದಕ್ಕೆ ತಮ್ಮೊಳಗಿನ ಕುಗ್ಗದ ಮನೋಬಲವನ್ನು ವೀಕ್ಷಕರ ಮುಂದೆ ಹಂಚಿಕೊಂಡು ಎಲ್ಲರಿಗೂ ಸ್ಫೂರ್ತಿಯಾಗಬೇಕು ಎಂಬ ಉದ್ದೇಶದಿಂದ ಬಿಗ್ ಬಾಸ್ ತೆಲುಗು ಒಂಬತ್ತು ರಿಯಾಲಿಟಿ ಶೋಗೆ ಕಾಲಿಟ್ಟಿರುವ sanjana galrani ಅದನ್ನು ಸಾಧಿಸುತ್ತಿದ್ದಾರೆ ಎನ್ನಲಾಗಿದೆ. ಸ್ವತಃ ನಾಗಾರ್ಜುನ್ ಕೂಡ ಸಂಜನಾ ಆಟದ ವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಎಸ್ ಅಂದು ಹದಿನಾಲ್ಕು ದಿನಗಳಿಗೆ ಎಲಿಮಿನೇಟ್ ಆಗಿದ್ದರು sanjana galrani ಅವರು. ಎಸ್ ಹೌದು, sanjana galrani ಅವರು ಟಾಸ್ಕ್ ಗಳನ್ನು ನಿಭಾಯಿಸುತ್ತಿರುವ ರೀತಿಗೆ ವೀಕ್ಷಕರ ಮೆಚ್ಚುಗೆ ಸಿಕ್ಕಿದ್ದು ಸಂಜನಾಗೆ ಜಾಸ್ತಿ ವೋಟ್ಸ್ ಸಿಗಲು ಇದೇ ಕಾರಣ ಎನ್ನಲಾಗಿದೆ. ಹಾಗೆ ನೋಡಿದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ ಒಂದರಲ್ಲಿ ಸ್ಪರ್ಧಿಯಾಗಿದ್ದ sanjana galrani ಅವರು ಕೇವಲ ಹದಿನಾಲ್ಕು ದಿನಗಳಿಗೆ ಎಲಿಮಿನೇಟ್ ಆಗಿದ್ದರು. ಆದರೆ ಈಗ ಎಲ್ಲವೂ ಬದಲಾಗಿದೆ. ತೆಲುಗು ಬಿಗ್ ಬಾಸ್ ಶೋನಲ್ಲಿ ಅವರೇ ಸ್ಟ್ರಾಂಗ್ ಸ್ಪರ್ಧಿಯಾಗಿ ಮಿಂಚುತ್ತಿದ್ದಾರೆ. ತೆಲುಗು ಬಿಗ್ ಬಾಸ್ ಶೋನಲ್ಲಿ sanjana galrani ಅವರಿಗೆ ದುಬಾರಿ ಸಂಭಾವನೆ. ಎಸ್ ಹೌದು, ಅಂದ ಹಾಗೆ ಸಂಜನಾಗೆ ತೆಲುಗು ಬಿಗ್ ಬಾಸ್ ಒಂಬತ್ತು ಶೋನಲ್ಲಿ ದುಬಾರಿ ಸಂಭಾವನೆ ಸಿಗುತ್ತಿದೆ.
ಎಸ್ ಹೌದು, sanjanagalrani ಅವರಿಗೆ ಒಂದು ವಾರಕ್ಕೆ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಸಂಭಾವನೆಯಾಗಿ ನೀಡಲಾಗುತ್ತಿದೆ. ಈ ಸೀಸನ್ ನಲ್ಲಿ ಇಷ್ಟೊಂದು ದೊಡ್ಡ ಮೊತ್ತವನ್ನು ಸಂಭಾವನೆಯಾಗಿ ಪಡೆಯುತ್ತಿರುವ ಕೆಲವೇ ಕೆಲವು ಸ್ಪರ್ಧಿಗಳಲ್ಲಿ sanjanagalrani ಕೂಡ ಒಬ್ಬರು ಎನ್ನಲಾಗಿದೆ. ಎಸ್ ಹೌದು, ಇದು ತೆಲುಗು bigg boss season ಒಂಬತ್ತರ ಕುರಿತಾದ ವಿಡಿಯೋವಾಗಿದೆ. ಇದರಲ್ಲಿ ಕನ್ನಡದ ಸ್ಪರ್ಧಿಗಳು ಭಾಗವಹಿಸಿದ್ದಾರೆ. ಆದರೆ ಕನ್ನಡದ ನಟಿಯಾಗಿರುವ sanjanagalrani ಅವರೇ ಹೈಲೈಟ್ ಆಗಿ ಮಿಂಚುತ್ತಿದ್ದಾರೆ ಈ ಸ್ಪರ್ಧೆಯಲ್ಲಿ. ಹೌದು, ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.